ಹಾಯ್ ಎಲ್ಲ Pregnant ಲೇಡೀಸ್ಗೆ ನಮಸ್ಕಾರ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ನಾನು ಗಂಗಾ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಾಗ ನಾನು ಗರ್ಭಿಣಿಯಾಗಿದ್ದಾಗ ಆ್ಯಕ್ಚುಲಿ ಗರ್ಭಿಣಿಯರಿಗೆ ಏನು ಆಸೆ ಇರ್ತದ, ಅವ್ರಿಗೆ ಹುಟ್ಟೋ ಮಗುವಿನ ಸ್ಕಿನ್ ಕಲರ್ ಆಗಿರ್ಬೋದು, ಸ್ಕಿನ್ ಕಾಂಪ್ಲೆಕ್ಷನ್ ಆಗಿರ್ಬೋದು, ಸ್ಕಿನ್ ಟೋನ್ ಎಲ್ಲ ಚಂದ ಬರಬೇಕು, ಅದ್ರ ಸ್ಕಿನ್ ಭಾಳ ಸಾಫ್ಟ್ ಸ್ಮೂತ್ ಕಾಂಪ್ಲೆಕ್ಷನ್ ಎಲ್ಲ ಚಂದ ಇರ್ಬೇಕಂತ ಆಸೆ ಇದ್ದೇ ಇರ್ತದ. ಸೊ ಆ ಥರ ಆಸೆ ಇದ್ದವರಿಗೆ ಈ ವಿಡಿಯೋ ಭಾಳನೇ ಹೆಲ್ಪ್ ಆಗ್ತದೆ. ಯಾಕಂತಂದ್ರೆ ಈ ವಿಡಿಯೋದಾಗ ನಾನು ಹುಟ್ಟೋ ಮಗುವಿನ ಸ್ಕಿನ್ ಕಾಂಪ್ಲೆಕ್ಷನ್ ಚಂದ ಬರಬೇಕು ಅಂತಂದ್ರೆ ನಾವು ನಮ್ಮ ಆಹಾರ ಕ್ರಮದಲ್ಲಿ ಯಾವೆಲ್ಲ ಐಟಮ್ಸ್ನ ಇನ್ಕ್ಲೂಡ್ ಮಾಡ್ಕೋಬೇಕು ಅನ್ನೋದ್ ಅನ್ನೋದನ್ನೆಲ್ಲ ಹೇಳ್ತೀನಿ. ಸ್ಕಿನ್ ಕಲರ್ ಬಗ್ಗೆ ಏನು ಹೇಳಲ್ಲ, ಸ್ಕಿನ್ ಕಾಂಪ್ಲೆಕ್ಷನ್ ಅಂತ ಹೇಳ್ತಾ ಇದ್ದೀನಿ, ಸ್ಕಿನ್ ಟೋನ್ ಅಂತ ಹೇಳ್ತಾ ಇದ್ದೀನಿ ನಾನು. ಸ್ಕಿನ್ ಕಲರ್ ಜೊತೆ ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಕಪ್ಪು ಬಿಳಿ ಅನ್ನೋದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಮಗು ಕಪ್ಪಗೆ ಹುಟ್ಟುತ್ತೋ ಮಗು ಬಿಳಿಯಾಗಿ ಹುಟ್ಟೋದಕ್ಕೋ ಅದು ಡಿಸೈಡ್ ಆಗೋದು ಮಗುವಿಗೆ ಬಂದಿರೋ ಜೀನ್ಸಿಂದ. ಅಂದರೆ ಮಗುವಿಗೆ ಅವ್ರ ಪೇರೆಂಟ್ಸ್ ಜೀನ್ಸ್ ಬಂದಿರುತ್ತೋ ಅಥವಾ ಗ್ರ್ಯಾಂಡ್ ಪೇರೆಂಟ್ಸ್ ಜೀನ್ಸ್ ಬಂದಿರುತ್ತೋ ಆ ಜೀನ್ಸ್ ಮೇಲೆ ಮಗುವಿನ ಸ್ಕಿನ್ ಕಲರ್ ಡಿಪೆಂಡ್ ಆಗಿರ್ತದೆ. ಮಗು ಕಪ್ಪಾಗಿ ಹುಟ್ಟಕ್ಕ ಮಗು ಬಿಳಿಯಾಗಿ ಹುಟ್ಟಕ್ಕ ಜೀನ್ಸ್ ಕಾರಣ ಆಗಿರ್ತದೆ ಹೊರತು ನೀವೇನು ಆಹಾರ ಸೇವನೆ ಮಾಡ್ತೀರಿ, ನೀವು ಯಾವ ಥರ ನ್ಯೂಟ್ರಿಷಿಯಸ್ ಫುಡ್ ತೊಗೋತೀರಿ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರಂಗಿಲ್ಲ. ಮತ್ತು ಅದನ್ನು ನಾವು ಡಿಟರ್ಮೈನ್ ಮಾಡೋಕ್ಕೆ ಆಗಂಗಿಲ್ಲ. ನಾವೇನು ಮಾಡಬಹುದು ಅಂತಂದ್ರೆ ಮಗುವಿನ ಚರ್ಮದ ಆರೋಗ್ಯ ಚಂದ ಇರಕ್ಕ, ಮಗುವಿನ ಸ್ಕಿನ್ ಟೋನ್, ಸ್ಕಿನ್ ಕಾಂಪ್ಲೆಕ್ಷನ್ ಒಂಥರ ಹೊಳಪಾಗಿರಕ್ಕ, ಸಾಫ್ಟಾಗಿ ಸ್ಮೂತಾಗಿ ಆರೋಗ್ಯಕರವಾಗಿ ಬರಕ್ಕ ಯಾವ ಥರ ಫುಡ್ ಐಟಮ್ಸ್ನ ನಾವು ತಿನ್ಬೋದು ಅನ್ನೋದನ್ನು ನಾವು ಡಿಟರ್ಮೈನ್ ಮಾಡ್ಕೋಬಹುದು. ಅದನ್ನು ನಾವು ಮಾಡ್ತಾ ಇದ್ದರೆ ಮಗುವಿನ ಸ್ಕಿನ್ ಚಲೋ ಬರಕ್ಕ ಹೆಲ್ಪ್ ಆಗ್ತದ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಮಗುವಿನ ಸ್ಕಿನ್ ಚಲೋ ಬರಕ ಯಾವೆಲ್ಲ ಆಹಾರಗಳು ಹೆಲ್ಪ್ ಮಾಡ್ತಾವ ಮತ್ತು ಯಾವ ಆಹಾರ ಯಾವ ಥರ ಹೆಲ್ಪ್ ಮಾಡ್ತದ ಅನ್ನೋದನ್ನೆಲ್ಲ ಹೇಳ್ತೀನಿ. ಈ ವಿಡಿಯೋ ಫುಲ್ ನೋಡಿದ್ಮೇಲೆ ಇವೆಲ್ಲ ಐಟಮ್ಸ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರೋ ಇಲ್ಲೋ ಚೆಕ್ ಮಾಡ್ಕೊರಿ. ಯಾವ್ದೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ ಅದನ್ನ ಇನ್ಕ್ಲೂಡ್ ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಹಣ್ಣುಗಳಿಂದ ಸ್ಟಾರ್ಟ್ ಮಾಡೋಣ. ಹಣ್ಣುಗಳಂತಂದ್ರೆ ಅದರಲ್ಲೂ ಸ್ಕಿನ್ನಿಗೆ ರಿಲೇಟೆಡ್ ಅಂದರೆ ಎಲ್ರಿಗೂ ಫಸ್ಟ್ ನೆನಪಾಗದೆ ಆರೆಂಜಸ್. ಎಸ್, ಆರೆಂಜಸ್ ಮತ್ತು ದಾಳಿಂಬೆ ಹಣ್ಣು, ಆಮೇಲೆ ಗ್ರೇಪ್ಸ್, ಇವೆಲ್ಲನೂ ನಿಮ್ಮ ಮಗುವಿನ ಸ್ಕಿನ್ ಕಲರ್ ಚಂದ ಬರಕ, ಅಂದರೆ ಅದ್ರ ಕಾಂಪ್ಲೆಕ್ಷನ್ ಎಲ್ಲ ಚಂದ ಬರಕ ಭಾಳನೇ ಹೆಲ್ಪ್ ಮಾಡ್ತಾವ. Because ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತಾವ, ಆಮೇಲೆ ವೈಟಮಿನ್ ಸಿ ಇರ್ತದ. ಹಾಗಾಗಿ ಮಗುವಿನ ಸ್ಕಿನ್ ಹೆಲ್ದಿಯಾಗಿ ಬರಕ ಈ ಹಣ್ಣುಗಳ ಬಹಳನೇ ಪ್ರಯೋಜನಕಾರಿಯಾಗಿವೆ. ನೆಕ್ಸ್ಟ್ ಇನ್ನೊಂದು ಹಣ್ಣು ಅವಕೊಡೋ. ಈ ಹಣ್ಣು ಕೂಡ ಮಗುವಿನ ಸ್ಕಿನ್ ಟೋನ್ ಚಂದ ಆಗಕ್ಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಡ್ರೈ ಫ್ರೂಟ್, ಅದು ಬಾದಾಮ್. ಈ ದಿನಾಲು ಬಾದಾಮ್ ಸೇವನೆ ಮಾಡುವುದರಿಂದ ಮಗುವಿನ ಸ್ಕಿನ್ ಕಾಂಪ್ಲೆಕ್ಷನ್ ಚಂದ ಬರಕ ಹೆಲ್ಪ್ ಮಾಡ್ತದ. ಬಾದಾಮ ನೆನೆ ಇಟ್ಟು ಅದ್ರ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೇವನೆ ಮಾಡಬೇಕು.
ಅದರಿಂದ ಮಗುವಿನ ಚರ್ಮ ಅಷ್ಟೇ ಹೊಳಪಾಗಿ ತರಕ್ ಹೆಲ್ಪ್ ಮಾಡಲ್ಲ ಅದು, ಅದ್ರ ಜೊತೆಗೆ ಮಗುವಿನ ಬುದ್ಧಿ ಚುರುಕಾಗಕ್ಕೂ ಹೆಲ್ಪ್ ಮಾಡ್ತದ, ಮತ್ತ ಅದ್ರ ಮೂಳೆಗಳನ್ನು ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಬೆಳೆಯಕ್ ಹೆಲ್ಪ್ ಮಾಡ್ತದ, ಮತ್ತ ಮಗುವಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲಿನೂ ಸಹಾಯಕಾರಿ ಅದ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂಡ್ ನನ್ನ ಫೇವ್ರೆಟ್ ಯಾವ್ದಂದ್ರೆ ತುಪ್ಪ. ಪ್ರತಿನಿತ್ಯನೂ ನಿಮ್ಮ ಊಟದಲ್ಲಿ ತುಪ್ಪ ತಪ್ಪದೆ ಸೇವನೆ ಮಾಡ್ತಾ ಇದ್ದಾಗ ಅದು ಮಗುವಿನ ಸ್ಕಿನ್ ಆರೋಗ್ಯಕರವಾಗಿ ಬರಕ ಬಹಳನೇ ಹೆಲ್ಪ್ ಮಾಡ್ತದೆ. Because ತುಪ್ಪದಲ್ಲಿ ಮಾಯ್ಶ್ಚರೈಸಿಂಗ್ ಆ್ಯಂಡ್ ಲೂಬ್ರಿಕೇಟಿಂಗ್ ಪ್ರಾಪರ್ಟೀಸ್ ಇರ್ತದೆ. ಅಂದ್ರೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಯಾವ ಥರ ಕೆಲಸ ಮಾಡ್ತದ ಆ ಥರ ಕೆಲಸ ಈ ತುಪ್ಪ ಮಾಡ್ತದ. ಹಾಗಾಗಿ ಮಗುವಿನ ಸ್ಕಿನ್ ಹೊಳಪಾಗಿ ಮತ್ತು ತುಂಬಾನೇ ಸಾಫ್ಟ್ ಆಗಿ ಮತ್ತು ಮಾಯ್ಶ್ಚರೈಸ್ಡ್ ಆಗಿ ಬರಬೇಕು ಅಂತ ಅಂದ್ರೆ ಪ್ರತಿನಿತ್ಯ ನಿಮ್ಮ ಆಹಾರದಲ್ಲಿ ತುಪ್ಪದ ಸೇವನೆ ಇರಲಿ. ನೆಕ್ಸ್ಟ್ ಐಟಮ್ ಯಾವ್ದಂದ್ರೆ ನಾವು ಹಚ್ಕೊಳ್ಳೋ ಪ್ರತಿಯೊಂದು ಫೇಸ್ ಮಾಸ್ಕ್, ಅದು ಮನೆಯಲ್ಲೇ ರೆಡಿ ಮಾಡಿ ಏನು ಫೇಸ್ ಮಾಸ್ಕ್ ಅಥವಾ ಫೇಸ್ ಪ್ಯಾಕ್ ಮಾಡ್ಕೋತೀವಿ ಅದರಲ್ಲಿ ಈ ಇಂಗ್ರೀಡಿಯೆಂಟ್ ಇದ್ದೇ ಇರ್ತದ. ಅದು ಯಾವ್ದಂತಂದ್ರೆ ಅರ್ಶಿನ. ಈ ಅರ್ಶಿನ ಭಾಳನೇ ಪ್ರಯೋಜನಕಾರಿ ಅದ. ಮಗುವಿನ ಸ್ಕಿನ್ ಕಲರ್ ಚಂದ ಬರಕ, ಸ್ಕಿನ್ ಹೆಲ್ದಿಯಾಗಿ ಬರಕ ಮತ್ತು ಗರ್ಭಿಣಿಯರಿಗೂ ಭಾಳನೇ ಸಹಾಯಕಾರಿ ಆಗ್ತದ ಇದು. ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತದ, ಮಗುವಿನಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತದ. ಹಾಗಾಗಿ ಅರಿಶಿನ ಅಂತೂ ಎಲ್ಲ ನಾವೇನು ಆಹಾರ ಮಾಡ್ತೀವಿ, ನಮ್ಮ ಇಂಡಿಯನ್ ಫುಡ್ ಏನು ಅದನ ಅದ್ರಾಗೆಲ್ಲ ಅರಿಶಿನ ಅಂತೂ ಯೂಸ್ ಮಾಡೇ ಮಾಡ್ತೀವಿ. ಸೊ ಈ ಅರಿಶಿಣದ ಬಳಕೆ ಸ್ವಲ್ಪ ಕರ್ ಸೂಕ್ತವಾಗಿರಲಿ ನಿಮ್ಮ ಪ್ರೆಗ್ನೆನ್ಸಿಯಲ್ಲಿನೂ. ಯಾಕಂದ್ರೆ ಈ ಅರಿಶಿನ ನಿಮಗಷ್ಟೇ ಅಲ್ಲದೆ ನಿಮ್ಮ ಮಗುವಿನ ಸ್ಕಿನ್ನಿಗೂ ಭಾಳನೇ ಹೆಲ್ಪ್ ಮಾಡ್ತದ ಮತ್ತು ಮಗುವಿನ ಆರೋಗ್ಯಕ್ಕೂ ಭಾಳನೇ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಅರ್ಶಿನ ಅಂದ್ರೆ ನೆನಪಾಯ್ತು, ಇನ್ನೂ ಒಂದು ಇಂಪಾರ್ಟೆಂಟ್, ಗರ್ಭಿಣಿ ಆಗಿದ್ದಾಗ ಎಲ್ಲ ಗರ್ಭಿಣಿಯರು ಮಾಡ್ತಾರಿದು ಯಾವ್ದಂದ್ರೆ ಸಾಫ್ರನ್ ಮಿಲ್ಕ್, ಅಂದ್ರೆ ಹಲ್ದಿ ಕಾ ದೂದ್ ಅಂತಾರಲ್ಲ, ಅಂದ್ರೆ ಅರ್ಶಿಣದ ಹಾಲು, ಸಾರಿ ಕೇಸರಿ ಹಾಲು, ಕೇಸರಿ ಹಾಲು ಕುಡಿತಾರಲ್ಲ. ಸೊ ಈ ಕೇಸರಿನೂ ಯಾವ ರೀತಿ ಪ್ರಯೋಜನಕಾರಿ ಆಗ್ತದ, ಮಗುವಿನ ಸ್ಕಿನ್ ಕಲರ್ ಡಿಟರ್ಮೈನ್ ಮಾಡ್ತದೋ ಅಥವಾ ಅದು ಮಗುವಿನ ಸ್ಕಿನ್ ಕಾಂಪ್ಲೆಕ್ಷನ್ ಡಿಟರ್ಮೈನ್ ಮಾಡ್ತದೋ ಅನ್ನೋದಕ್ಕೆ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ. ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಕೊರಿ. ಸಾಫ್ರನ್ ಮಿಲ್ಕ್ ಯಾವಾಗಿಂದ ಕುಡಿಯೋಕೆ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಅದು ಯಾವ ರೀತಿ ಹೆಲ್ಪ್ ಮಾಡ್ತದ ಅಂತೆಲ್ಲ ವಿಡಿಯೋದಾಗ ಹೇಳೀನಿ. ಮಗುವಿನ ಸ್ಕಿನ್ ಕಾಂಪ್ಲೆಕ್ಷನ್ ಮತ್ತು ಸ್ಕಿನ್ ಟೋನ್ ಚಂದ ಬರಕ ಸಾಫ್ರನ್ ಮಿಲ್ಕ್ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಕೊಕೊನಟ್, ಕೊಕೊನಟ್ ವಾಟರ್ ಅಲ್ಲ, ಕೊಕೊನಟ್ ಅಂದ್ರೆ ತೆಂಗಿನಕಾಯಿ. ಈಗ ನಮ್ಮ ಕಡೆ ಅಂತೂ ತೆಂಗಿನಕಾಯಿ ಚಟ್ನಿ ಎಲ್ಲ ಮಾಡಿ ತೆಂಗಿನಕಾಯಿ ತಗೊಂಡೇ ತಗೋತೀವಿ, ನಮ್ಮ ಆಹಾರ ಸೇವನೆಯಲ್ಲಿ ಇದ್ದೇ ಇರ್ತದ. So it will help us. ಅದ್ರ ಜೊತೆಗೆ ನೀವು ತೆಂಗಿನಕಾಯ್ದು ಒಂದು ತ್ರೀ ಫೋರ್ ಚಂಕ್ಸ್ ತಿಂತಾ ಇದ್ರೆ ಬರೀ ಅದು ನಿಮಗೆ ಪ್ರೋಟೀನ್ ಫೈಬರ್ ಅಷ್ಟೇ ಕೊಡ್ತಾ ಇಲ್ಲ, ಅದು ಮಗುವಿನ ಸ್ಕಿನ್ ಕಾಂಪ್ಲೆಕ್ಷನ್ ಮತ್ತು ಮಗುವಿನ ಚರ್ಮದ ಆರೋಗ್ಯನೂ ಚಲೋ ಇಡಕ್ಕೆ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಸ್ವೀಟ್ ಪೊಟ್ಯಾಟೋಸ್ ಅಂದ್ರೆ ಸಿಹಿ ಗೆಣಸು. ಇದರಲ್ಲಿ ಕ್ಯಾರೋಟಿನಾಯ್ಡ್ಸ್ ಇರೋದ್ರಿಂದ ಅದೂ ಮಗುವಿನ ಸ್ಕಿನ್ ಫರ್ಮ್ ಆಗಿರಕ, ಸಾಫ್ಟಾಗಿ, ಸ್ಮೂತಾಗಿ, ಸಪ್ಪಲಾಗಿರಕ್ಕೆ ಮತ್ತು ಸ್ಕಿನ್ ಇಲಾಸ್ಟಿಟಿ ಇಲಾಸ್ಟಿಸಿಟಿ ಮೈಂಟೈನ್ಡ್ ಆಗಿರಕ್ಕೆ, ಸ್ಕಿನ್ ಫರ್ಮ್ ಆಗಿರಕ್ಕೆ ಬಹಳನೇ ಸಹಾಯಕಾರಿ ಅದ. ಹಾಗಾಗಿ ಸ್ವೀಟ್ ಪೊಟ್ಯಾಟೋಸ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ಇದಷ್ಟೇ ಅಲ್ಲದೆ ನಾವು ತಿನ್ನೋ ಆಹಾರ ಏನು, ಪ್ರತಿಯೊಂದು ಆಹಾರದಲ್ಲಿ ಇರೋ nutrition ನಮ್ಮ ಮಗುವಿನ ಓವರ್ ಆಲ್ ಗ್ರೋತ್, ಡೆವಲಪ್ಮೆಂಟ್ ಎಲ್ಲನಕ್ಕೂ ಡಿಟರ್ಮೈನ್ ಮಾಡ್ತಾವ. ಹಾಗಾಗಿ ನಿಮ್ದು ಏನು ಆಹಾರ ಕ್ರಮ ಅಥವಾ ಆಹಾರ ಪದ್ಧತಿ ಇರ್ತದ ಗರ್ಭಿಣಿಯಾಗಿದ್ದಾಗ ಬಹಳನೇ ಆರೋಗ್ಯಕರವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು very important, last but not least ಹೇಳಲೇಬೇಕು ಏನಂತಂದ್ರೆ, ನಾ ಏನೇನು ಫುಡ್ ಐಟಮ್ಸ್ ಹೇಳಿದೆ ಇದು ಎಲ್ಲದ್ರ ಜೊತೆಗೆ ನಿಮ್ಮನ್ನು ನೀವೇ ಯಾವಾಗಲೂ ಹೈಡ್ರೇಟೆಡ್ ಆಗಿ ಇಟ್ಕೋರಿ. ಇದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಹೈಡ್ರೇಟೆಡ್ ಆಗಿ ಇಟ್ಕೊಂಡಾಗೇ ಸ್ಕಿನ್ ಕಾಂಪ್ಲೆಕ್ಷನ್ ಅಥವಾ ಸ್ಕಿನ್ ರೇಡಿಯಂಟ್ ಆಗಿ ಗ್ಲೋಯಿಂಗ್ ಆಗಿ ಕಾಣಕ್ಕೆ ಹೆಲ್ಪ್ ಆಗ್ತದ. ಮತ್ತು ಗರ್ಭಿಣಿಯರಿಗೆ ಅಷ್ಟೇ ಅಲ್ಲದೆ ಮಗುವಿನ ಸ್ಕಿನ್ ಕಲರ್ನು, I mean skin ಕಾಂಪ್ಲೆಕ್ಷನ್ನು ರೇಡಿಯಂಟ್ ಆಗಿ ಗ್ಲೋಯಿಂಗ್ ಆಗಿ ಬರಕ್ಕೆ ಹೆಲ್ಪ್ ಮಾಡ್ತದ. ಅದ್ರ ಜೊತೆಗೆ ಹೈಡ್ರೇಟೆಡ್ ಆಗಿರೋದ್ರ ಜೊತೆಗೆ ಒಂದು ಒಳ್ಳೆ ನಿದ್ದೆ ಮಾಡೋದನ್ನು ಬಹಳನೇ ಇಂಪಾರ್ಟೆಂಟ್ ಆಗ್ತದ. ಸೊ ನನ್ಗೆ ಗೊತ್ತಾ ನಿದ್ದೆ ಹೆಂಗಿರ್ತದ ಪ್ರೆಗ್ನೆನ್ಸಿನಾಗಂತ, ಬಟ್ ಆದ್ರೂ ಎಷ್ಟು ಹೊತ್ತು ನಿದ್ದೆ ಮಾಡ್ತೀರಿ ಅಷ್ಟು ಹೊತ್ತು ಸುಖದಿಂದ ಚಲೋ ನಿದ್ದೆ ಮಾಡೋದ್ರಿಂದನೂ ಮಗುವಿನ ಸ್ಕಿನ್ ಚಲೋ ಬರಕ್ಕೆ ಹೆಲ್ಪ್ ಆಗ್ತದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.